ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು Bellary ಕೇಸ್ಗೆ ಸಂಬಂಧಪಟ್ಟಂತಹ ಅತ್ಯಂತ ನಿರ್ಣಾಯಕವಾದಂತಹ ಒಂದು ವಿಡಿಯೋ, ಸ್ಫೋಟಕ ವಿಡಿಯೋ ಈಗ ರಿಲೀಸ್ ಆಗಿದೆ. ಸ್ಮಶಾನದಲ್ಲಿ ಸಿಕ್ಕಿದ್ದೇನು? ಈ ರಾಜಶೇಖರ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೋಚಕವಾದಂಥ ತಿರುವು ಕೊಡ್ತಿರುವ ಒಂದು ಸಾಕ್ಷಿ ಇದು. CBIಗೆ ಯಾಕೆ ಹೋಗಬೇಕು ಕೇಸು ಅಂದರೆ ಇದೇ ಕಾರಣಕ್ಕೆ. ಈಗಲಾದರೂ Siddaramiah ನವರು ಇದನ್ನು CBI ಕೊಡ್ತೀರಾ ಇಲ್ವಾ ಅಂತ BJP ಮುಖಿ ಬೀಳ್ತಿರೋದು, ವಿಡಿಯೋ ಬ್ಲಾಸ್ಟ್ ಆಗಿರೋದು. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ BJP Congress ನಡುವೆ ಜಟಾಪಟಿ, ಕುಮಾರಸ್ವಾಮಿ ಅವರು ಎಂಟ್ರಿ ಕೊಟ್ಟಿರೋದು, Dkshivakumar ಅವರ ವಿರುದ್ಧ ಕುಮಾರಸ್ವಾಮಿ ಅವರು ಸ್ಫೋಟಕ ಆರೋಪ ಮಾಡಿರೋದು, ಗೃಹ ಸಚಿವರು ಹೇಳ್ದಂಗೂ ಬಿಟ್ಟಂಗೂ ಅನ್ನೋ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಸರಿನೇ ಅಂದುಕೊಂಡು Dkshivakumar ಅವರು ಗೃಹ ಸಚಿವರ ಕೆಲಸ ಯಾಕೆ ಮಾಡಿದ್ರು, Bellary ಲಿ ಅಧಿಕಾರಿಗಳ ಜೊತೆ ಏನು ಮಾಡಿ ಬಂದ್ರು ಅನ್ನುವ ವಿಚಾರ ಇನ್ನೂ ಜೋರಾಗಿರೋದು ಎಲ್ಲ ನಡೀತಿರೋ ಹೊತ್ತಲ್ಲೇ ಸ್ಫೋಟಕ ವಿಡಿಯೋ ರಿಲೀಸ್ ಆಗಿದೆ. ಏನಿದೆ ಆ ವಿಡಿಯೋದಲ್ಲಿ ನೋಡಿ. ಸ್ಮಶಾನದಲ್ಲಿ ಸಾಕ್ಷಿಯನ್ನ ಹುಡುಕಲಾಗಿದೆ. ಇದೆಲ್ಲ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಗೊತ್ತಾಗ್ಬೇಕಂದ್ರೆ ಇನ್ವೆಸ್ಟಿಗೇಷನ್ ನಡೀಲೇಬೇಕಲ್ಲ. ಇನ್ವೆಸ್ಟಿಗೇಷನ್ ಆದ್ರೆ ತಾನೇ ಇದರ ಬಂಡವಾಳ ಬಯಲಾಗೋದು. ಸ್ಮಶಾನದಲ್ಲಿ ಗುಂಡಿ ತೋಡವರಿಂದ ಹೊರಬಿದ್ದಿರುವಂತಹ ವಿಚಾರ ಏನು, ಈಗ ಸ್ಮಶಾನದಲ್ಲಿ ಆಗಿರೋದು ಏನು ಅನ್ನೋದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗ್ಲೇಬೇಕಲ್ಲ. Janardhan Reddy ಈಗ ಮತ್ತೊಂದು ಸುದ್ದಿಗೋಷ್ಠಿ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡುವಾಗ ವಿಡಿಯೋ ರೆಕಾರ್ಡ್ ಮಾಡಿರ್ತಾರ ಇಲ್ವಾ, ಅದು ಜಗತ್ತಿಗೆ ಗೊತ್ತಾಗಬೇಕು ಅನ್ನೋದು ಒಂದು. ಅವ್ರು ಹೇಳ್ತಿರೋದು ಡಬಲ್ ಆಗಿದೆಯಾ ಸಿಂಗಲ್ ಆಗಿದೆಯಾ ಅನ್ನೋದು ಗೊತ್ತಾಗತ್ತೆ. ಪೋಸ್ಟ್ ಮಾರ್ಟಮ್ ಆಗುವಾಗ ವಿಡಿಯೋ ರೆಕಾರ್ಡ್ ಆಗಲೇಬೇಕು, ಯಾವುದೇ ಕೇಸ್ ಇರಲಿ, ಅದು ಕಂಡೀಷನ್ನು. ಈಗ ಅದಾದ ಮೇಲೆ ಏನಾಗಿದೆ, ಸ್ಮಶಾನದಲ್ಲಿ ಸುಟ್ಟು ಹಾಕಿದ್ದಾರೆ ಅನ್ನೋದಲ್ವಾ ಈಗ ಆಕ್ರೋಶಕ್ಕೆ ಕಾರಣ ಆಗಿರೋದು. ಹೂಳೋ ಪದ್ಧತಿ ಇರೋ ಕುಟುಂಬ ಅದು, ಯಾಕೆ ಸುಟ್ರು ಅನ್ನೋದಲ್ವಾ. ಅವ್ರ ಜಾತಿಲಿ ಬರೀ ಹೂಳೋದು, ಅವ್ರ ತಂದೆ ತೀರ್ಕೊಂಡಿದ್ದಾರೆ, ಅವ್ರ ಫ್ಯಾಮಿಲಿಯವ್ರು ತೀರ್ಕೊಂಡವ್ರು ಎಲ್ಲರಿಗೂ ಹೂಳಿರೋದು, ಇವ್ರಿಗೆ ಯಾಕೆ ಸುಟ್ರು ಅನ್ನೋದಲ್ವಾ. ನೋಡಿ, ಹೂಳೋದಿಕ್ಕೆ ಅಂತ ಅವರ ಅಮ್ಮ ರಾಜಶೇಖರ್ ತಾಯಿ ಅಲ್ಲಿ ಕುಣಿಯನ್ನ ತೆಗೆಸಿದ್ರು ಅನ್ನೋದೀಗ ಗೊತ್ತಾಗಿದೆ. ಕುಣಿ ತೆಗೆಸಿದ್ರು, ಅದನ್ನ ಫೋಟೋನೂ ಹೊಡೆದಿದ್ದಾರೆ ಅನ್ನೋದೀಗ ಗೊತ್ತಾಗ್ತಿದೆ. ಕಾನೂನು ಪ್ರಕಾರ ಮೃತದೇಹ ಕುಟುಂಬಸ್ಥರಿಗೆ ಕೊಡ್ತಾರೆ ಪೋಸ್ಟ್ ಮಾರ್ಟಮ್ ಆದ್ಮೇಲೆ. ಸುಡಬೇಕೋ ಮಣ್ಣಲ್ಲಿ ಹೂಳ್ಬೇಕೋ ಅನ್ನೋದನ್ನ ಕುಟುಂಬದವರು ನಿರ್ಧಾರ ಮಾಡ್ತಾರೆ. ಆದ್ರೆ ಇಲ್ಲಿ ಏನಾಗತ್ತೆ ಅನ್ನೋದು ನೋಡಿ, ಈಗ ಹೊರಗಡೆ ಬರ್ತಿರೋದು. ಸ್ಮಶಾನದಲ್ಲಿ ಸೋಮು ಅನ್ನುವಂಥ ಹುಡುಗ ಕುಣಿ ತೋಡುವಂತಹ ಕೆಲಸ ಮಾಡೋ ಹುಡುಗ, ಅಲ್ಲಿ ಆ ಸೋಮುಗೆ ಕರೆ ಮಾಡಿ ಕುಣಿ ತೋಡೋದಿಕ್ಕೆ ರಾಜಶೇಖರ್ ತಾಯಿ ಹೇಳದಂತೆ ಕುಣಿ ತೋಡೋದಿಕ್ಕೆ ಹೇಳಿರ್ತಾರೆ. ರಾಜಶೇಖರ್ ತಂದೆಯನ್ನ ಎಲ್ಲಿ ಹೂತಿದ್ದಾರೋ ಅದ್ರ ಪಕ್ಕದಲ್ಲೇ ವ್ಯವಸ್ಥೆ ಮಾಡೋ ರೀತಿಯಲ್ಲಿ ಇನ್ಸ್ಟ್ರಕ್ಷನ್ ಸೋಮುಗೆ ಹೋಗಿರುತ್ತೆ. ಕುಣಿನೂ ತೋಡಿರ್ತಾರೆ, ಅದ್ರ ಫೋಟೋ ಕೂಡ ಹೊಡೆದಿರ್ತಾರೆ ಅನ್ನೋದು ವಿಚಾರ. ರಾಜಶೇಖರ್ ತಾಯಿ ಹೇಳಿದ್ದಾರೆ, ಅವ್ರ ತಂದೆ ಸಮಾಧಿ ಬಳಿಯೇ ಕುಣಿ ತೆಗೆಯುವಂತೆ. ಕುಣಿ ತೋಡಿರೋದನ್ನ ಪೊಲೀಸರು ವಿಡಿಯೋನು ಮಾಡ್ಕೊಂಡಿದ್ದಾರೆ, ಫೋಟೋನು ತೆಕ್ಕೊಂಡಿದ್ದಾರೆ ಅನ್ನೋದು. ಆಮೇಲೆ ಮತ್ತೆ ಕಾಲ್ ಬರುತ್ತೆ ಸೋಮುಗೆ, ಸರ್ ಹೇಳಿದ್ದಾರೆ ಕುಣಿ ಮುಚ್ಚಿಸಿ, ಅಲ್ಲಿ ಗುಂಡಿ ತೆಗೆದಿದ್ದನ್ನ ಮುಚ್ಚಿಸಿ ಸರ್ ಹೇಳಿದ್ದಾರೆ. ಯಾವ ಸರ್ರು ಇದೆಲ್ಲ ಗೊತ್ತಾಗ್ಬೇಕು. ಸೋಮು ಅದೇ ರೀತಿಯಲ್ಲಿ ಮಾಡ್ತಾರೆ. ಯಾರೋ ಹೇಳಿದ್ರಂತೆ, ಅವ್ರು ತೆಲುಗಲ್ಲಿ ಮಾತಾಡ್ತಾರೆ, ಅವ್ರ ವಿಡಿಯೋ ಕೂಡ ಇದೆ. ಅವರ ಆ ವ್ಯಕ್ತಿ ಸೋಮು ಹೇಳೋದು ಅಂದರೆ ಮತ್ತೆ ಪೋಸ್ಟ್ ಮಾರ್ಟಮ್ಗೆಲ್ಲ ಅವಕಾಶ ಆಗ್ಬಿಡುತ್ತೆ ಆಮೇಲೆ ಅನ್ನೋ ಕಾರಣಕ್ಕೆ ಹೂತು ಬಿಟ್ಟರೆ ಮತ್ತೆ ತೆಗಿತಾರೆ ಇನ್ವೆಸ್ಟಿಗೇಷನ್ನು, ಮತ್ತೊಂದು ಪೊಲೀಸು ಅಂತ ಇನ್ನೇನೋ ಆದರೆ ಮತ್ತೆ ಇನ್ವೆಸ್ಟಿಗೇಷನ್ಗೆ ಬಾಡಿ ತೆಗಿಬೇಕಾಗತ್ತೆ, ಹಾಗಾಗಿ ಸುಡಬೇಕಾಗತ್ತೆ ಅಂತ ಏನೇನೋ ಚರ್ಚೆ ಆಗುತ್ತಂತಲ್ಲಿ. MLAನೇ ಹೇಳಿದ್ದಾರಂತೆ ಬಾಡಿ ಸುಡಬೇಕು ಅಂತ. ಸೋಮು ವಿಚಾರದಲ್ಲಿ ತಮಗೆ ಏನೇನು ಸ್ಫೋಟಕ ವಿಚಾರ ಸಿಕ್ಕಿದೆ ಮತ್ತೆ ಅಲ್ಲಿ ಕುಣಿ ತೋಡಿದ್ದು ಆಮೇಲೆ ಮುಚ್ಚಿಸಿದ್ದಕ್ಕೆ ಏನು ಸಾಕ್ಷಿ ಇದೆ ಅನ್ನೋದನ್ನೆಲ್ಲ ಈಗ Janardhan Reddy ವಿಡಿಯೋ ಬಿಟ್ಟಿರೋದು. ಇನ್ನೂ ಒಂದು ಸ್ಫೋಟಕ ವಿಚಾರ, ಕಟ್ಟಿಗೆಯಲ್ಲಿ ಸುಟ್ಟಿಲ್ವಂತೆ ದೇಹವನ್ನ, ಗ್ಯಾಸಲ್ಲಿ ಸುಟ್ಟಿದ್ದಾರೆ. ಇವರು ಗ್ಯಾಸಲ್ಲಿ ಸುಟ್ಟಿದ್ ಯಾಕೆ ದೇಹವನ್ನ ಅಂತ ಮುಗಿಬಿದ್ದಿರೋದು ಈಗ ಬಿಜೆಪಿಗರು ಮತ್ತು Janardhan Reddy ಆ್ಯಂಡ್ ಟೀಮ್. ಸಾಕ್ಷ್ಯ ನಾಶಪಡಿಸೋದಿಕ್ಕೇನೆ ಮೃತದೇಹವನ್ನ ಸುಟ್ಟು ಹಾಕಿದ್ದಾರೆ, ಅದರಲ್ಲೂ ಗ್ಯಾಸಿಂದ ಸುಟ್ಟಿದ್ದಾರೆ ಅಂತ ಹೇಳ್ತಿರೋದು. ಹೊಸ SP IGP ಈಗ ಅಧಿಕಾರ ಬೇರೆ ವಹಿಸ್ಕೊಂಡಿದ್ದಾರೆ, ಇರೋರನ್ನ ಎತ್ತಂಗಡಿ ಮಾಡಿದ್ದಾರೆ. SP ಒಂದೇ ದಿನಕ್ಕೆ ತಲೆದಂಡ. IGP Vartika Katiyar ಬಹಳ ಬೇಜಾರು ಮಾಡ್ಕೊಂಡಿದ್ದಾರಂತೆ, ನಮ್ಮ ಕೆಲಸವನ್ನು ನಾವು ಮಾಡಿದ್ದೀವಿ, ಇವ್ರು ರಾಜಕಾರಣಿಗಳು ಕಿತ್ತಾಡ್ಕೊಂಡು ನಮ್ಮ ಕುತ್ತಿಗೆಗೆ ಬಂದಿದೆ, ನಮ್ಮನ್ನ ಯಾಕೆ ಎತ್ತಂಗಡಿ ಮಾಡಿದ್ದಾರೆ, 6 ತಿಂಗಳೂ ಆಗಿಲ್ಲ ನಿಯಮದ ಪ್ರಕಾರ, ಏನಿದು 6 ತಿಂಗಳೂ ಆಗಿಲ್ಲ, ನಮ್ಮನ್ನ ಯಾಕೆ ಎತ್ತಂಗಡಿ ಮಾಡಿದ್ದಾರೆ ಅಂತ ಸೀನಿಯರ್ಸ್ ಜೊತೆ ಮಾತಾಡಿದಾರಂತೆ ಅಲ್ಲಿ IGP ಆಗಿದ್ದವರು ಅನ್ನುವ ಸುದ್ದಿಗಳು ಬರ್ತಿದ್ದಾವೆ. ಈಗ ಇಷ್ಟು ದಿನ ಆಯ್ತು, 9 ದಿನ ಆಯ್ತು, ಇದುವರೆಗೆ ಭರತ್ ರೆಡ್ಡಿ ಬಂಧನ ಆಗಿಲ್ಲ, ಇಷ್ಟು ಸಾಕ್ಷಿನಾಶ ಆಗಿದೆ ಅಂತ ಅವ್ರು ಹೇಳ್ತಿರೋದು. ಗ್ಯಾಸಲ್ಲಿ ಸುಟ್ಟಿದ್ದಾರೆ, ಸುಡೋ ಪದ್ಧತಿನೇ ಇಲ್ಲದಂಥ ದೇಹವನ್ನ ಸುಟ್ಟಿದ್ದಾರೆ, ತೋಡಿಸಿರೋ ಹೊಂಡವನ್ನ ಅಂದ್ರೆ ಕುಣಿಯನ್ನ ಮುಚ್ಚಿಸಿದ್ದಾರೆ, ಡಬಲ್ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ ಅಂತ ಇಷ್ಟು ಹೇಳ್ತಿರೋದು BJP JDS. Kumaraswamy ಅವರು ಅಧಿಕಾರಿಗಳೇ ನನಗೆ ಮಾಹಿತಿ ಕೊಟ್ಟಿದ್ದಾರೆ, ಸುಮ್ಮನೆ ಯಾರ್ಯಾರೋ ಹೇಳಿದ್ನೆಲ್ಲ ಕೇಳ್ಕೊಂಡು ನಾನು ಹೇಳಲ್ಲ, ಅಧಿಕಾರಿಗಳಿಂದನೇ ಅಲ್ಲಿದ್ದಂತಹವರಿಂದನೇ ನನಗೆ ಮಾಹಿತಿ ಬಂದಿದೆ ಎರಡನೇ ಸಲ ಪೋಸ್ಟ್ ಮಾರ್ಟಮ್ ಆಗಿದೆ ಅಂತ.
Rajshekhar కాల్సిండేది.
చెప్పి నాకే చెప్పిండే గుంత తీయని. ఎవరు రఘు ఫోన్ చేసి చెప్పిండే గుంత తీయాలప్పా అని. సర్లేనా అనేసి తీపిచ్చి తీపిస్తే మళ్ళీ వండుకొని వద్దు మళ్ళీ కాలుస్తారంట పూన్సాలనే చెప్పి అంత పూన్సాలనే ఇది చేసి అది ఏమైపోయిందంటే లాస్ట్ మూమెంట్ లో ఏమో అది కాలుస్తా సార్ చెప్పినాడు కాల్సాలంటే అది ఇది అట్లా ఇట్లా అని. లేదు కాల్సాలంటే అది ఇది అంటారు కానిలేప అనేసి పోలీసు వాళ్ళు కానీ వచ్చి ఫోటోలు కొట్టుకొని నా ఫోన్ నంబర్ రాసుకొని వెళ్ళి గుంత కుని తెగ తెలుస్తామంటే సార్ ಇಲ್ಲ ఇదే సార్ అంటాను.
హ్మ్. హ్మ్.
ఇదే Rajshekhar ಎಲ್ಲ ಕುಣಿ ತೆಗೆದಂటే ಇಲ್ಲ సార్ అనేసి చూపిస్తుంది. కానీ చూపిస్తేనే మళ్ళీ ఫోటోలు కొట్టరి అన్ని చేసిరి ఇది చేసిరి ఊరికి అయిపోతుంది ఈతుంది. కానీ అట్లా వాళ్ళ తరపు నుంచి అవి ఏమున్నా మనకు తెలియదు కదనా. ఇప్పుడు ఏమో అక్కడి నుంచి ఎక్కడ ఏం ప్రాబ్లం ఉన్నా ఏమో తెలీదు. లేదు పూన్సల్లా అని చెప్పారన్నమాట వాళ్ళు మాట. రైట్ అనేసి గుంత తీసినాము వాళ్ళ ఆయన దగ్గర చూడసాము అంటే వీడియో కాల్ చేసి అంత చేసి చూపించి రైట్ నా అన్నాను. లేదు సోము మళ్ళా ఇదే కాలుస్తారంటే ముచ్చిడి సోము సార్ చెప్పినాడు అనేసి చెప్తాను. రైట్ అని ఎట్లా అంటే అట్లా నాదేముంది. ఇప్పుడు వాళ్ళు ఫోన్ చేసింటారు అంతే. వాళ్ళే ఎమ్మెల్యే వాళ్ళు చెప్పింటారు ఇట్లా కాల్ చేయాలా అని. ఏమన్నా కాల్ చేస్తే కాల్ చేయండి. వీడియోగానే వేసినాను. ఉండేది ముచ్చిండేది గుంత తీసిన తర్వాత కంపల్సరీ బాడీ అయినా పెట్టాక నిండిటంగా వేయాల. వాళ్ళ నాయన కాలు కిందే పెట్టాలా అన్నారు. ఇప్పుడు వాళ్ళ వాళ్ళు పెద్దలు వాళ్ళ అనుకూలము వాళ్ళకి ఏముందో తెలీదు. పూన్సారా కాలుస్తారా అంటే లేదు పూన్సేదే సోము అని చెప్పి వాళ్ళ అమ్మగాని చెప్పిందంట.
హ్మ్.
చనిపోయిన వాళ్ళమ్మ పూనసాలబ్బా అలా కాలు మీరు అట్లా కావాలనుకుంటే ఉంటుంది కదా. ఆ బోర్డు మంది ఏమంటారు తెలుసా, లేదు ఇప్పుడు ఆ పిల్లోని పూడ్చిన తర్వాత ఫ్యాన్స్ వాళ్ళు వీళ్ళు వచ్చి చెప్పిండేది మళ్ళీ తోగిచ్చి రీపోస్ట్ మార్టం చేపించి మళ్ళీ గబ్బు లేపుతారు, వద్దు కాల్స్తామని ఇది చేసినారు సోము ఊరికే విని వద్దు. వచ్చిన వాళ్ళు వాళ్ళు వీళ్ళు రెడీగా ఉంటారు. కట్లు గ్యాస్ లో కాల్సిండేది, కట్టలో కాదు గ్యాస్ లో కాల్సిండేది, గ్యాస్ లో కాల్సిండేది. చూపిస్తాను రానా దాంట్లో మంచి.
ಅಲ್ಲಿ ವೈದ್ಯಾಧಿಕಾರಿ ಕೇಳಿದ್ರೆ ಇಲ್ಲ, ಲಾಂಗ್ ಪ್ರೊಸೀಜರ್ ತಗೊಳ್ತು, ಒಂದ್ಸಲ ಫಸ್ಟ್ ಗುಂಡು ತೆಗೆದ್ವಿ, ಆಮೇಲೆ ಇನ್ನೊಬ್ರು ಬಂದು ಅಸಿಸ್ಟ್ ಮಾಡ್ತಾರೆ, ಟೈಮ್ ಜಾಸ್ತಿ ಆಯಿತು, 2 ಸಲ ಆಗಿಲ್ಲ ಅಂತ ಹೇಳ್ತಾರೆ ಅವರು. ಬಟ್ ನನಗೆ ಪಕ್ಕಾ ಇನ್ಫಾರ್ಮೇಶನ್ ಇದೆ ಅಂತ ಕುಮಾರಸ್ವಾಮಿ ಅವರು ಬಾಂಬ್ ಸಿಡಿಸಿದ್ದಾರೆ. Dkshivakumar ಅವರು ಯಾಕೆ ತರಾತುರಿಯಲ್ಲಿ Bellary ಗೆ ಹೋಗಿ ಸತ್ತವ್ರ ಮನೆಗೆ ಹೋಗಿ ಬರೋದು ತಪ್ಪಲ್ಲ, ಆದರೆ ಗೃಹ ಸಚಿವರಲ್ಲದಂತಹ Dkshivakumar ಅವರು, CM ಅಲ್ಲದಂಥ Dkshivakumar ಅವರು ಯಾಕೆ ಮೀಟಿಂಗ್ ಮಾಡಿದ್ರು ಅಂತ ಕುಮಾರಸ್ವಾಮಿ ಅವರು ಮುಗಿಬಿದ್ರು. ಯಾರು ಹೇಳಿದ್ದಾರೆ ಅವ್ರಿಗೆ ಆ ಖಾತೆಯನ್ನು ಹೈಜಾಕ್ ಮಾಡೋದಿಕ್ಕೆ ಅಂತ ಆಕ್ರೋಶ ಸಿಡಿತು. ಇಷ್ಟೆಲ್ಲ ಜಟಾಪಟಿ ಆಗ್ತಿರೋ ಹೊತ್ತಲ್ಲಿ ಸ್ಮಶಾನದ ಸೀಕ್ರೆಟ್ ಅನ್ನ ಸಿಡಿಸಿದ Janardhan Reddy ಆ್ಯಂಡ್ ಟೀಮ್ ಬಂದಿರುವಂತ ಖಡಕ್ ಪೊಲೀಸರು ಕಾನೂನು ಕ್ರಮ ಕೈಗೊಳ್ತಾರ ಈಗಲಾದ್ರೂ ಅಂತ ನೋಡ್ಬೇಕು, ಖಡಕ್ ಆಗಿದ್ದಾರೆ ಈಗ ಬಂದಿರೋರು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. 2-3 ದಿನ ಕೊಡ್ತೀವಿ ಚಾನ್ಸು, ನೀವು ಈ ಬಗ್ಗೆ ಇನ್ವೆಸ್ಟಿಗೇಷನ್ನಲ್ಲಿ ತರಲಿಲ್ಲ ಅಂದರೆ, CBIಗೆ ಕೇಸ್ನ ಕೊಡಲಿಲ್ಲ ಅಂದರೆ ಏನು ಮಾಡಬೇಕು ಗೊತ್ತು ಅಂತಿದ್ದಾರೆ BJP ಅವರು. ಸೊ ಕೇಂದ್ರ ಸರ್ಕಾರಕ್ಕೆ Amithshah ಅವ್ರ ಮುಂದೆ ಈ ಎಲ್ಲ ಸಾಕ್ಷಿಗಳನ್ನು ಇಡೋದಿಕ್ಕೆ ತಯಾರಿಯಾಗಿದೆ. ಈಗ ಇದು ಒಂದು ಸಣ್ಣ ವಿಷಯ ಅಲ್ಲ, ಕಾಂಗ್ರೆಸ್ನ MLA arrest ಆಗಬೇಕಾಗಿರೋ ವಿಷಯ ಅಂತ BJP ಹೇಳ್ತಿರೋದು.
ಗನ್ಮ್ಯಾನ್ನಿಂದ ಶೂಟ್ ಆಗಿರೋದು ಅನ್ನೋದು ಖಚಿತವಾಗಿದೆ. ಹಾಗೆ ಆ ಗಲಾಟೆಯಲ್ಲಿ ಈ BJP ಅವ್ರು ಹೇಳ್ತಿರೋದೇನು, ಆ ಶೂಟ್ ಆದಾಗ ಭರತ್ ರೆಡ್ಡಿ ಸ್ಪಾಟಲ್ಲೇ ಇದ್ರು ಅಂತ. ಅದು ಸಂಜೆ ಆಗಿರೋದಲ್ಲ, ರಾತ್ರಿ ಭರತ್ ರೆಡ್ಡಿ ಬಂದ ಮೇಲೆ ಆಗಿರೋದು ಅಂತ ಆರೋಪ ಇದೆ. ಮತ್ತೆ ಇದು ಅಕಸ್ಮಾತ್ ಮಿಸ್ಫೈರ್ ಅಲ್ಲ, ಎಷ್ಟು ಹತ್ತಿರದಿಂದ ಫೈರಿಂಗ್ ಆಗಿದೆ. ಒಬ್ಬನನ್ನಲ್ಲಿ ಹೊಡೆದು ಹಾಕಿದ್ರೆ ದೊಡ್ಡ ಗಲಾಟೆಯಾಗಿ ರಾಜಕೀಯವಾಗಿ ತೊಂದರೆ ಮಾಡಬೇಕು ಅಂತಾನೆ ಒಬ್ಬನನ್ನ ಶೂಟ್ ಮಾಡಿ ಬಿಸಾಕಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇದೆ ಅಂತ BJP ಅವರೀಗ ಒಂದಿಷ್ಟು ವಿಡಿಯೋಗಳನ್ನು ಬಿಟ್ಟಿದ್ದಾರೆ. ಅಲ್ಲಿ ಎರಡೂ ಟೀಮ್ ನಡುವೆ ಮಾರಾಮಾರಿಯಾಗಿದೆ, ಅದರಲ್ಲಿ ಡೌಟ್ ಇಲ್ಲ. ಆದರೆ ಕೊಲೆಯ ಹಂತಕ್ಕೆ ಇದು ಹೋಗಿದ್ದು ಹತ್ತಿರದಿಂದ, ಒಂದು ಮಾರ್ದೂರನೂ ಇಲ್ಲ, ಅಷ್ಟು ಹತ್ತಿರದಿಂದ ಫೈರಿಂಗ್ ಆಗಿ ಕರೆಕ್ಟಾಗಿ ಬೆನ್ನಿಗೆ ಬಿದ್ದಿದ್ದು, ಇದೆಲ್ಲವೂ ಕೂಡ ವಿಡಿಯೋ ಸಮೇತ ರೆಕಾರ್ಡ್ ಆಗಿರೋದ್ರಿಂದ ಮತ್ತೆ ಸತ್ತ ಮೇಲಿನ ಇಷ್ಟೆಲ್ಲ ಬೆಳವಣಿಗೆಗಳು ಬಹಳ ಅನುಮಾನಕರವಾಗಿರೋದ್ರಿಂದ CBI ಈ ಕೇಸ್ ಹೋಗಲೇಬೇಕು. ಇದು ಒಂದು ಸರ್ಕಾರಕ್ಕೆ ನೇರವಾಗಿ ಸಂಬಂಧಪಟ್ಟದ್ದು ಅಂತ ಹೇಳ್ತಿರೋದು. ಯಾಕಂದ್ರೆ ಕಾಂಗ್ರೆಸ್ MLA ಅವರದ್ದೇ ಆಡಳಿತ ಪಕ್ಷ ಮತ್ತು ಕಾಂಗ್ರೆಸ್ನ ಮಂತ್ರಿಗಳೇ ಬಂದಲ್ಲಿ ಮ್ಯಾನಿಪುಲೇಟ್ ಮಾಡಿದ್ದಾರೆ ಅಂತ ಈಗ ಮುಗಿಬಿದ್ದಿರೋದು. ಸೊ ತಕ್ಷಣ CBI ಕೊಡ್ತೀರಾ ಇಲ್ವಾ? ಬಂಧನ ಆಗದಿದ್ರೆ, ಭರತ್ ರೆಡ್ಡಿ ಬಂಧನ ಇನ್ನು 2 ದಿನಗಳ ಒಳಗಡೆ ಆಗದಿದ್ರೆ ಮುಂದೇನಾಗುತ್ತೆ ನೋಡ್ತೀರಿ ಅದರ ಪರಿಣಾಮ ಅಂತ ಓಪನ್ ಚಾಲೆಂಜ್ ಅನ್ನ ಹಾಕಿರೋದು. ಮತ್ತೆ ಈ ಭರತ್ ರೆಡ್ಡಿ ನಡೆಸೋ ಅಕ್ರಮದಲ್ಲಿ ASP, DYSP ಎಲ್ಲರೂ ಪಾಲುದಾರರಾಗಿದ್ದಾರೆ ಅಂತ ಹೇಳ್ತಿರೋದು. ರವಿಕುಮಾರ್ ಅನ್ನುವಂಥ ಪೊಲೀಸ್ ಅಧಿಕಾರಿ ಮನೆಯವರನ್ನ ಹೆದರಿಸಿ ಬಾಡಿ ಸುಡೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿರೋದು ಅಂತ ಆರೋಪ ಕೇಳಿ ಬರ್ತಿದೆ ಈಗ. ಮತ್ತೆ ಈ ಸತೀಶ್ ರೆಡ್ಡಿಗೆ ಏನೂ ಏಟಾಗಿಲ್ಲ, ಆದರೂ ರವಿಕುಮಾರ್ ಅನ್ನುವಂಥ ಅಧಿಕಾರಿ ಪ್ರೊಟೆಕ್ಷನ್ನಲ್ಲಿ ಫಸ್ಟು ಸ್ಪಾಟಲ್ಲಿ ಇದ್ರೆ ತಾನೇ ಕೇಸ್ ಆಗೋದು, ಆತನಿಗೆ ಗಂಭೀರ ಗಾಯ ಆಗಿದೆ ಅಂತ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡೋದಕ್ಕೆ ಆತನೇ ಕರ್ಕೊಂಡು ಹೋಗಿದ್ದು ಮತ್ತು ಮನೆಯವರನ್ನ ಹೆದರಿಸಿದ್ದು ಅನ್ನುವಂಥ ಆರೋಪನೂ ಮಾಡ್ತಿದ್ದಾರೆ.
ಹಾಗೆ ಅವರೇ ಬಂದು ಮತ್ತೆ ಸ್ಮಶಾನದ ಹತ್ರ ಅಲ್ಲಿ ಸುಡುವಂಥ ಸಂದರ್ಭದಲ್ಲಿ ಹುಡುಗ ಸೋಮು ನೋವು ಪಡ್ತಾ ಇದ್ದರೆ ಏನು ಮಾಡೋದಪ್ಪ, ಅವರು MLA ಹೇಳಿದ ಮೇಲೆ ಬಾಡಿ ಸುಟ್ಬಿಡಬೇಕು, ಇಲ್ಲಾಂದರೆ ಮತ್ತೆ ರೀಪೋಸ್ಟ್ ಮಾಡ್ತಾರೆ ಬಾಡಿ ಹೊಣ್ಸಿದ್ರೆ ಅಂತೇಳಿ ಹೇಳಿದ್ದಾರೆ ದೊಡ್ಡವರು ಅಂತೇಳ್ಬಿಟ್ಟು. ಮತ್ತೆ ಕಟ್ಟಿಗೆಗಳಿಂದ ಕೂಡ ನಮ್ಮಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ನಮಗೆ. ಏನಂತೇಳಿ ಇವಾಗ ನೋಡಿ, ಸ್ಮಶಾನ ವಾಟಿಕೆಯಲ್ಲಿ ಕ್ರಿಮೇಷನ್ನಲ್ಲಿ ಇವಾಗ ನಾನು ಗಂಗಾವತಿಯಲ್ಲಿ ಮಾಡಿಸ್ತಾ ಇದ್ದೀನಿ ಒಂದು 20 ಕೋಟಿಯಲ್ಲಿ. ಅಂದರೆ ಟೋಟಲಾಗಿ ನಿಮಗೆ ನಮ್ಮ ಸಂಪ್ರದಾಯದಂತೆ, ಹಿಂದೂ ಸಂಪ್ರದಾಯದಂತೆ ಕಟ್ಟಿಗೆಗಳನ್ನಿಟ್ಟು ಕೂಡ ನಾವು ಸುಡೋದ್ರಿಂದ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ನಮಗೆ. ಇಲ್ಲದೆ ಹೋದರೆ ಸುಮ್ಮನೆ ಒಳಗಡೆ ಕಳಿಸಿ ಇದನ್ನು ಏನು ಮಾಡಿದ್ದಾರೆ, ಗ್ಯಾಸಿಂದ ಸುಟ್ಟಿದ್ದಾರೆ. ಅದನ್ನು ಹುಡುಗ ಹೇಳ್ತಾನೆ, ಕಟ್ಟಿಗೆಗಳಿಂದ ಕೂಡ ಸುಟ್ಟಿಲ್ಲ ಅವರು, ಗ್ಯಾಸಿಂದ ಸುಟ್ಬಿಟ್ಟಿದ್ದಾರೆ. ಅಂದರೆ ಇನ್ನು ಏನು ಎವಿಡೆನ್ಸ್ ಅನ್ನೋದು ಸಿಗಬಾರ್ದು ಅನ್ನುವಂಥ ಲೆಕ್ಕಕ್ಕೆ ಆ ವಿಡಿಯೋ ನಮ್ಗೆ ಹೇಳ್ತಾರೆ ಅಂತ.
ಹಂಗಲ್ಲ ಸರ್, ಈಗ ಸ್ಮಶಾನದಲ್ಲಿ ಯೂಶಲಿ ಕೆಲವು ಕಡೆ ಗ್ಯಾಸಿಂದ ಸುಡೋ ವ್ಯವಸ್ಥೆ ಇರುತ್ತೆ, ಅಥವಾ ಇವರೇ ಸಪ್ರೇಟ್ ಆಗಿ ಗ್ಯಾಸ್ ತರಿಸಿ ಸುಟ್ಟಿದಾರಾ ಅಥವಾ ಅವರು ಆ ಮಿಷಿನಲ್ಲಿ ಸುಡಿಸಿದಾರಾ?
ಇರುತ್ತೆ. ಅದು ನನಗೆ ಗೊತ್ತಿಲ್ಲ, ಅದು ಪೊಲೀಸರವರು ಎಂಕ್ವೈರಿ ಮಾಡಿದ್ರೇ ಗೊತ್ತಾಗುತ್ತೆ.
ಯಾಕಂದ್ರೆ ಈಗ ಕೆಲವು ಕಡೆ ಎಲ್ಲ ಅಪ್ಗ್ರೇಡ್ ಮಾಡಿದ್ದಾರೆ, ಗ್ಯಾಸಿಂದಲೇ ಸುಡ್ತಾ ಇದ್ದಾರೆ.
ಹೌದೌದು, ಅಲ್ಲ ಗೊತ್ತಿದೆ ನನಗೆ.
ಬಟ್ ಇಲ್ಲಿ ಗ್ಯಾಸ್ ಇಲ್ಲ, ಇಲ್ಲಿ ಗ್ಯಾಸ್ ಇಲ್ಲ,
ಇಲ್ಲಿ ಗ್ಯಾಸ್ ಇಂದಲೇ
ಇಲ್ಲಿ ಅಣ್ಣವರು.
ಇಲ್ಲಿ ಇಲ್ಲ.
ಎರಡು ಇದೆ.
ಹಾಗಾಗಿ ಈ ಕೇಸ್ ಮತ್ತಷ್ಟು ಗಂಭೀರ ಆಗ್ತಿದೆ. Bharath Reddy Congress MLA arrest ಆಗಲೇಬೇಕು, ಈ ಸರ್ಕಾರ ಒಬ್ಬ ಕೊಲೆಗಟುಕನನ್ನ ರಕ್ಷಿಸ್ತಿದೆ ಅಂತ ಈಗ BJP ಇದನ್ನ ಇನ್ನಷ್ಟು ಸ್ಟ್ರಾಂಗ್ ಆಗಿ ಎತ್ಕೊಳ್ತಿದೆ. ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸೋ ಮಟ್ಟಿಗೆ ಹೋಗ್ತಿದೆ ಕೇಸ್. ಇಲ್ಲ ಕೋರ್ಟ್ನ ಮೂಲಕವಾದರೂ ಆಗತ್ತೆ, ನೀವು ಕೊಡ್ತಿರೋ ಇಲ್ವೋ CBIಗೆ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.